Shidlagatta ತಾಲೂಕಿನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಹಸೀಲ್ದಾರ್ ಬಿ ಎನ್ ಸ್ವಾಮಿ ನೇತೃತ್ವದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯರವರ ಜಯಂತಿಯನ್ನು ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸರಳವಾಗಿ ಆಚರಿಸಲಾಯಿತು. ಈ ವೇಳೆ ತಹಸೀಲ್ದಾರ್ ಬಿ ಎನ್ ಸ್ವಾಮಿರವರು ಬೆಸ್ತರ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದ ಪುಸ್ತಕ ನೀಡಿ ಗೌರವಿಸಿದರು. ಬಾಲ್ಯ ವಿವಾಹದ ಬಗ್ಗೆ ಮತ್ತು ವಿದ್ಯಾಭ್ಯಾಸ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದೆಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್, ಬೆಸ್ತರ ಸಂಘದ ಅಧ್ಯಕ್ಷ ಡಿಎನ್ ಶಿವಣ್ಣ, ಗೌರವಾಧ್ಯಕ್ಷ ಸಂಜೀವಪ್ಪ, ನಗರ ಘಟಕದ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಉಪಾಧ್ಯಕ್ಷ ಶ್ರೀನಿವಾಸ್, ಡಿಎಚ್ ನಾಗರಾಜ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಬೆಸ್ತರ ಸಮುದಾಯದ ಮುಖಂಡರು ಇದ್ದರು.
ಹೆಣ್ಮಕ್ಳು ಅಂತ ಇಪ್ಪತ್ತು ವರ್ಷ ಆಯಿತು, ಹದಿನೆಂಟು ವರ್ಷ ಆಯಿತು ಅಂತ ಮದುವೆ ಮಾಡಿ ಕಳಿಸ್ತಾರೆ. ತುಂಬಾ ಬೇಜಾರು ಸಂಗತಿ. ನಮ್ಮ ಶಿಡ್ಲಘಟ್ಟದಲ್ಲಿ ಹದಿನಾರು ವರ್ಷದ ಹುಡುಗಿನ ನಲವತ್ತೈದು ವರ್ಷದ ಹುಡುಗನಿಗೆ ಮದುವೆ ಮಾಡಿ ಆ ಒಂದು ಎಫ್ ಐ ಆರ್. ಯಾವುದೇ ಕಾರಣಕ್ಕೂ ಚೈಲ್ಡ್ ಮ್ಯಾರೇಜ್ಗೆ ಪ್ರೋತ್ಸಾಹ ಮಾಡಬೇಡಿ. ಸ್ಟೂಡೆಂಟ್ಸ್ ಯಾರು ಎಸ್ ಎಲ್ ಸಿ ಮಾಡಿ ಪಿ ಯು ಸಿ ಮಾಡ್ತಿದ್ದೀರಾ, ನೀವು ಏಯ್ಟೀನ್ ಇಯರ್ಸ್ ನಮ್ಮ ಕಾನೂನಲ್ಲಿದೆ ಮದುವೆ ಆಗ್ಬಾರ್ದು ಅಂತ. ನೀವು ಅದಕ್ಕೆ ಸ್ಟಿಕ್ ಆಗಿ ಹದಿನೆಂಟು ವರ್ಷ ತುಂಬಿದ ತಕ್ಷಣ ಆಗ್ಬಾರ್ದು. ಎಜುಕೇಶನ್ ನಿಮ್ಮಲ್ಲಿ ಶಕ್ತಿ ಇತ್ತು ಅಂದ್ರೆ ನೀವು ಓದ್ಬೇಕು. ಅಪ್ಪ ಅಮ್ಮನ ಒತ್ತಾಯ ಮಾಡಿ. ನಿಮ್ಮ ಅಪ್ಪ ಅಮ್ಮ ಒಪ್ತಿಲ್ಲ ಅಂತಂದ್ರೆ ದಯಮಾಡಿ ನನ್ನ ಚೇಂಬರ್ ಬಂದು ಬಸ್ ಹತ್ಕೊಳ್ಳಿ, ನನಗೆ ಹೇಳಿ, ನಾನು ಓದ್ಬೇಕು ಅಂತಿದ್ದೀನಿ, ನಮ್ಗೆ ಆರ್ಥಿಕ ಕಷ್ಟ ಇದೆ ಅಥವಾ ನಮ್ಮ ಅಪ್ಪ ಅಮ್ಮ ಬಿಡ್ತಾ ಇಲ್ಲ, ದಯಮಾಡಿ ನೀವು ಒಂದ್ಸಲ ಹೇಳಿ ಅಂತ ನಾನು ನಿಮ್ಮ ಅಪ್ಪ ಅಮ್ಮ ಕರೆಸಿ ಮಾತಾಡ್ತೀನಿ. ಎಜುಕೇಶನ್ ಯಾತಕ್ಕೆ ಈಗ ಅವ್ರು ಆ ಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಜ್ಞಾನ. ಅದಕ್ಕೆ ಅಲ್ವಾ ನಾವು ಇವತ್ತು ನೆನ್ಕೋತಾ ಇದೀವಿ. ನೀವು ಜ್ಞಾನ ಪಡ್ಕೊಂಡು ಉತ್ತಮ ಸ್ಥಾನಕ್ಕೆ ಹೋದ್ರೆ ಅಟ್ಲೀಸ್ಟ್ ಇಡೀ ಸಮಾಜ ಬೇಡ, ನಿಮ್ಮ ಹಳ್ಳಿಲಿ ನಿಮ್ಮ ನೆಂಟರಿಷ್ಟರು ಅಥವಾ ನಿಮ್ಮ ಊರಿನ ಜನ ನಿಮ್ಮನ್ನ ಕೊಂಡಾಡ್ತಾರೆ. ಏ, ನನ್ನ ಮಗಳಪ್ಪ ಅಂತ ನಿಮ್ಮ ತಂದೆ ತಾಯಿಗೆ ಹೆಮ್ಮೆ ಆಗುತ್ತೆ. ಆ ಒಂದು ರೀತಿಯಲ್ಲಿ ನೀವು ಬದುಕಬೇಕು. ಹಾಗೆ ಮಾಡಿ ಬದುಕಬೇಕು ಅಂತಂದ್ರೆ ಕಷ್ಟಪಡ್ಬೇಕು. ವಿದ್ಯಾರ್ಥಿ ಜೀವನ ತುಂಬಾ ಹೇಗೆ ಅಂತಂದ್ರೆ ಅದು ಬಳ್ಳಿ ರೀತಿ. ನೀವು ಹೇಗೆ ಯಾವ ಮರಕ್ಕೆ ಯಾವ ಗಿಡಕ್ಕೆ ಆ ಬಳ್ಳಿನ ಅಂಟಿಸ್ತೀರಾ ಆ ರೀತಿಯ ಬೆಳೆಯುತ್ತೆ. ಎಲ್ಲೂ ಆಗ್ಲಿಲ್ಲ ಅಂದ್ರೆ ನೆಲದಲ್ಲೇ ಬೆಳ್ಕೊಂಡು ಎಲ್ಲೂ ಮೇಲೆ ಇರೋದಿಲ್ಲ. ಕರೆಕ್ಟ್ ಅಲ್ವಾ? ಹಾಗೆ ನಿಮ್ಮ ಮಕ್ಕಳ ಬಳ್ಳಿನ ಅತ್ಯಂತ ಎತ್ತರಕ್ಕೆ ಹೋಗೋಕೆ ಅವಕಾಶ ಮಾಡಿಕೊಡಿ. ಮಕ್ಕಳು ನೀವು ಎತ್ತರಕ್ಕೆ ಬೆಳೀರಿ. ಕಾರಣಗಳನ್ನ ಕೊಡಬೇಡಿ. ನನಗೆ ಅಪ್ಪ ಅಮ್ಮ ಕಷ್ಟ, ಆರ್ಥಿಕವಾಗಿ ನಾವು ಕಷ್ಟದಲ್ಲಿದ್ದೀವಿ ಅಥವಾ ನನಗೆ ಪ್ರತಿದಿನ ಕೆಲಸ ಇದೆ, ಆ ರೀತಿ ನಿಮ್ಮ ಮನಸ್ಸಿಗೆ ರೀಸನ್ಸ್ ಕೊಟ್ಕೊಂಡು ನೀವು ಓದ್ತಿಲ್ಲ ಅಂತಂದ್ರೆ ನಿಮ್ಮ ಕಷ್ಟದ ದಿನಗಳಲ್ಲಿ ಯಾರು ಬರೋದಿಲ್ಲ. ಅದರಲ್ಲೂ ಹೆಣ್ಮಕ್ಳು ಒಂದು ದೊಡ್ಡ ಸ್ಥಾನಕ್ಕೆ ಹೋದಾಗ ನಿಮ್ಗೆ ಸಿಗೋ ಗೌರವ ನೀವು ಹೋಗಿದ ಮನೆಗೆ ತುಂಬಾ ಜಾಸ್ತಿ ಇರುತ್ತೆ. ಇಲ್ಲ ಅಂತಂದ್ರೆ ಎಲ್ಲಾ ರೀತಿ ನೀವು ಕಷ್ಟಗಳಲ್ಲೇ ಕಲಿಬೇಕು. ಆರ್ಥಿಕವಾಗಿ ಎಷ್ಟೇ ಸದೃಢವಾಗಿದ್ರು ನಿಮ್ಮ ವಿದ್ಯೆಯಲ್ಲಿ ವಿದ್ಯಾ ಜ್ಞಾನ.
ವಿದ್ಯಾರ್ಥಿಗಳಿಗೆ ಇದರ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸಬೇಕು. ಹಾಗಾಗಿನೇ ಪ್ರತಿ ಜಯಂತಿಗಳಿಗೆ ನಾವು ವಿದ್ಯಾರ್ಥಿಗಳನ್ನ ಕರೆಸಿ, ಅದರಲ್ಲೂ ಹೆಚ್ಚಿಗೆ ಅಂಕ ಪಡೆದವರಿಗೆ ಒಂದು ಪ್ರೋತ್ಸಾಹ ಮಾಡುವಂತ ನಿಟ್ಟಿನಲ್ಲಿ ಇವಾಗ ಹಲವಾರು ವಿದ್ಯಾರ್ಥಿಗಳು ಬಂದಿದ್ದಾರೆ. ಸೊ ಅವರು ಯಾವುದೇ ಜಯಂತಿನ ಯಾತಕ್ ಮಾಡ್ತಾರೆ, ಸರ್ಕಾರ ಏನಕ್ಕೆ ಗುರುತಿಸಿ ಅವರ ಒಂದು ಜಯಂತಿನ ಪ್ರತಿ ವರ್ಷ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿ ಮಾಡ್ತಾರೆ ಅನ್ನೋದನ್ನ ಫಸ್ಟ್ ತಾವೆಲ್ಲ ತಿಳ್ಕೊಬೇಕು. ಆ ವ್ಯಕ್ತಿ ಎರಡ್ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ನಾವು ಅವರ ಜಯಂತಿ ಮಾಡ್ತೀವಿ ಅಂತಂದ್ರೆ ಅವರ ಸಾಧನೆ ಈ ಸಮಾಜಕ್ಕೆ ಎಷ್ಟು ನೀಡಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಸಾಮಾಜಿಕ ಸುಧಾರಣೆ ಅನ್ನೋದು ವಿದ್ಯೆಯಿಂದ ಮಾತ್ರ ಸಾಧ್ಯ. ಆ ವಿದ್ಯಾಜ್ಞಾನ ವಚನಗಳ ಮೂಲಕ ಇವತ್ತಿನ ಸಮಾಜಕ್ಕೂ ಕೂಡ ಪ್ರಸ್ತುತ. ಅವತ್ತು ಹನ್ನೆರಡನೇ ಶತಮಾನದಲ್ಲಿ ಸ್ವಾತಂತ್ರ್ಯ ಇರಲಿಲ್ಲ, ಸಂವಿಧಾನ ಇರಲಿಲ್ಲ, ರಾಜರ ಮಾತೇ ಅಂತಿಮ, ಅವರು ನಡೆದಿದ್ದೇ ದಾರಿ ಅನ್ನುವಂತಹ ಪರಿಸ್ಥಿತಿಯನ್ನು ಕೂಡ ಇದ್ದಂತಹ ಹಲವಾರು ಸಾಮಾಜಿಕ ಏನು ಪಿಡುಗುಗಳಿರ್ಬೋದು ಅಥವಾ ಶೋಷಣೆ ಇರ್ಬೋದು, ಅವುಗಳನ್ನೆಲ್ಲವೂ ಕೂಡ ತಿದ್ದಿ ತೀಡಿ ಅಸಮಾನತೆಯನ್ನ ಹೋಗಲಾಡಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ನಮ್ಮ ವಚನಕಾರರ ಪ್ರಮುಖ ಧ್ಯೇಯ ಅವರ ವಚನಗಳಲ್ಲಿ ಸಾಮಾಜಿಕ ಸುಧಾರಣೆ. ಅದರಲ್ಲಿ ಅಂಬಿಗರ ಚೌಡಯ್ಯವರು ಕೂಡ ಬಸವಣ್ಣವರ ಹಾದಿಯಾಗಿ ಎಲ್ಲರೂ ಕೂಡ ಒಂದೇ ಮಾತು ಹೇಳಿದ್ದಾರೆ, ನಾವೆಲ್ಲರೂ ಮಾನವರು, ಮನುಷ್ಯರಾಗಿ ಸಮಾನತೆಯಿಂದ ಬದುಕೋಣ.
ಎಲ್ಲ ನಮ್ಮ ತಹಸೀಲ್ದಾರ್, ತಾಲೂಕಿನ ತಹಸೀಲ್ದಾರ್ ಆದಂಥ ಸ್ವಾಮಿಯವರೇ, ಮಂಜಣ್ಣವರೇ, ನಾರಾಯಣ ಲಕ್ಷ್ಮೀನಾರಾಯಣ ಅವರೇ, ಅಧ್ಯಕ್ಷರೇ, ಎಲ್ಲ ಬಂದಿದ್ದೀರಿ. ನಮಗೆ ಒಂದು ಕೊರತೆ ಇದೆ ಸರ್. ಇಲ್ಲಿ ನಾವು ಹತ್ತು ಸಲ ನಮ್ಗೆ ಜಾಗ ಕೊಡಬೇಕು ಅಂತ ಹಿಂದಿನ ಶಾಸಕರ ಹತ್ರ, ತಹಸೀಲ್ದಾರ್ ಹತ್ರ ನಾವು ಕೇಳ್ಕೊಂಡಿದ್ದೀವಿ. ಅದನ್ನು ನಾವು ಪರವಾಗಿ ಈ ಸಲ ಜಾಗ ಕೊಡಬೇಕು, ನಮ್ಮ ಸಮುದಾಯ ಭವನ ಕಟ್ಟೋದಕ್ಕೆ ಜಾಗ ಕೊಡಬೇಕು ಅಂತ ಹೇಳ್ತಾ, ಹಂಗೆ ನಮ್ಮ ಕುಲಬಾಂಧವರು ಇನ್ನೂ ಜಾಸ್ತಿ ಜನ ಸೇರ್ಬೇಕಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಅವರನ್ನ ಸ್ಮರಣೆ ಮಾಡುವಂತಹ ಒಂದು ಹಬ್ಬದ ಆಚರಣೆ ಇವತ್ತು ನಾವು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರದ ಕಾರ್ಯಕ್ರಮ, ಸರ್ಕಾರದ ವತಿಯಿಂದ ಏನು ಆದೇಶ ಬಂದಿದೆ ಆ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಾಕೆ ನಾವು ಮಾಡ್ತಾ ಇದ್ದೀವಿ ಅಂತ ಅನ್ನೋದು ಬಹಳ ಮುಖ್ಯ. ಇವತ್ತು ಯಾಕೆ ಇವ್ರನ್ನ ನಾವು ಇವತ್ತು ಸ್ಮರಣೆ ಮಾಡ್ತಾ ಇದ್ದೀವಿ, ಇವರ ಕಾರ್ಯಕ್ರಮ ಯಾಕೆ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಇವರ ಸಾಧನೆ ಏನು, ಈ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆ ಏನು ಇವರು ಅಂತ ಅಂದ್ಬಿಟ್ಟು ಮೊದಲು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅಂಬಿಗರ ಚೌಡಯ್ಯ ಅವರು ಹನ್ನೆರಡನೇ ಶತಮಾನದ ಬಸವಣ್ಣವರ ಕಾಲದಲ್ಲಿ ಇವರು ಅನೇಕ ವಚನಗಳ ಮೂಲಕ ಮೂಢನಂಬಿಕೆಗಳಾಗಿರ್ಬೋದು, ಜಾತೀಯತೆ ಆಗಿರ್ಬೋದು, ಇದ್ರೆ ಎಲ್ಲವೂ ಸಹ ವಚನಗಳ ಮುಖಾಂತರ ಜನರಿಗೆ ಅರಿವು ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ದಾರೆ. ಅಂದ್ರೆ ಏನು ಅಂದ್ರೆ, ಇವತ್ತು ಈ ತಳ ಸಮುದಾಯಗಳು ತಳ ಸಮುದಾಯಗಳು ಏನಿದಾವೆ, ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಇವತ್ತು ಎಲ್ಲರೂ ಬರಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಇವತ್ತು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಆದ್ರೆ ನಮ್ಮಲ್ಲಿ ಒಂದು ಅವೇರ್ನೆಸ್ ಬರಬೇಕು ಅಂತ ಅಂದ್ರೆ ಎಲ್ಲರೂ ಬುದ್ಧಿವಂತರಾಗಬೇಕು. ನಮ್ಮ ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ರು, ಇವತ್ತು ಈ ತಳ ಸಮುದಾಯಗಳಲ್ಲಿ ಅನೇಕ ವಿದ್ಯಾವಂತರ ಕೊರತೆ ಇದೆ. ಇವತ್ತು ಇವತ್ತು ಅನೇಕ ಇವರು ಎಲ್ಲೋ ಒಂದ್ ಕಡೆ ಯಾರು ಗೊತ್ತಿಲ್ಲದಂಗೆ ಎಲ್ಲೋ ಒಂದು ಇದರಲ್ಲಿ ಮೂಲೆಗಳಲ್ಲಿ ಬದುಕುವಂತ ಒಂದು ವಾತಾವರಣ ಈ ದೇಶದಲ್ಲಿ ನಡೀತಾ ಇದೆ. ಆ ತರ ಆಗ್ಬಾರ್ದು. ಇವತ್ತು ಸಮಾಜದ ಮುಂಚೂಣಿಯಲ್ಲಿ ಬಂದು ಈ ಸಮಾಜದ ಒಂದು ಸುಧಾರಣೆಗೆ ಇವತ್ತು ಅಂಬಿಗರ ಚೌಡಯ್ಯ ಯಾಕೆ ನಾವು ಸ್ಮರಣೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಅವ್ರು ಏನೋ ಒಂದು ಸಾಧನೆ ಮಾಡಿದ್ದಾರೆ. ಇವತ್ತು ಆ ಒಂದು ಸಾಧನೆ ಇವತ್ತು ಎಲ್ಲಾ ಇವತ್ತು ಆ ಸಮುದಾಯದ ವಿದ್ಯಾರ್ಥಿಗಳು ಇವತ್ತು ಮಾಡಬೇಕು. ಇವತ್ತು ಏನು ಅವರು ಸಮಾಜದಲ್ಲಿ ಗೌರವಕ್ಕೆ ಪಾತ್ರ ಆಗಬೇಕು. ಒಂದು I A S ಆಗಿರ್ಬೋದು, I P S ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಅವ್ರದೇ ಆದಂತಹ ಒಂದು ಇದನ್ನ ಗುರುತಿಸ್ಕೊಂಡಾಗ ಮಾತ್ರ ಆ ಸಮುದಾಯಗಳು ಗಟ್ಟಿ ಆಗ್ಲಿಕ್ಕೆ ಸಾಧ್ಯ ಆಗ್ತೈತೆ. ಏನು ಇವತ್ತು ಈ ಜಾತಿ ವ್ಯವಸ್ಥೆ ಏನಿದೆ, ಇವತ್ತು ಅನೇಕ ಇವತ್ತು ಸರ್ಕಾರದಲ್ಲಿ ಸುಮಾರು ನಲವತ್ತು ನಲವತ್ತೆರಡು ಇವತ್ತು ಒಂದು ವರ್ಷದಲ್ಲಿ ಇವತ್ತು ಈ ತರ ಒಂದು ಸಮಾರಂಭಗಳನ್ನ ಮಾಡ್ತಾ ಇದೀವಿ ನಾವು. ಅಂದ್ರೆ ಆ ಸಮುದಾಯಗಳಲ್ಲಿ ಯಾರು ಹಿಂದೆ ಅನೇಕ ಇತಿಹಾಸದಲ್ಲಿ ಇವತ್ತು ಸೇರ್ಕೊಂಡಿದ್ದಾರೆ, ಅವರ ಸಾಧನೆಗಳೇನು ಅವುಗಳನ್ನೆಲ್ಲ ಗುರುತಿಸಿ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಈ ವರ್ಷದಲ್ಲಿ ಏನೋ ಅಂಬಿಗರ ಚೌಡಯ್ಯದು ಒಂದು ಸ್ಮರಣೆ ಮಾಡ್ತಾ ಒಂದು ಕಾರ್ಯಕ್ರಮ ಮಾಡಿದ್ದೀವಿ, ನೆಕ್ಸ್ಟ್ ಅವ್ರನ್ನ ಜ್ಞಾಪಕ ಮಾಡ್ಕೊಳ್ಳೋದು ಅಂದ್ರೆ ಆ ತರ ಆಗ್ಬಾರ್ದು. ಇವತ್ತು ಏನು ಈ ಸಮುದಾಯದ ಮುಖಂಡರು ಏನ್ ಬಂದಿದ್ದೀರಿ, ತಮ್ಮ ತಮ್ಮ ಆ, ಏನು ಇವತ್ತು ಸಮುದಾಯ ಏನಿದೆ ಅದನ್ನ ಗಟ್ಟಿ ಮಾಡುವಂತಹ ಒಂದು ಪ್ರಯತ್ನ ನೀವು ಮಾಡ್ಬೇಕು. ಯಾರು ವಿದ್ಯಾವಂತರಿದ್ದಾರೆ.